ಕುಮಟಾ ತಾಲೂಕಿನ ಮೂರೂರು ಬೊಗ್ರಿಬೈಲ್ನ ಅಘನಾಶಿನಿ ನದಿಯಾಳದಲ್ಲಿ ಕಳೆದೆರಡು ದಿನಗಳಿಂದ ತೀವ್ರ ಶೋಧ ಕಾರ್ಯಾಚರಣೆ ನಡೆಯುತ್ತಿದ್ದು, ಖ್ಯಾತ ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡ ಈ ಕಾರ್ಯಾಚರಣೆಗೆ ಇಳಿದಿರುವುದು ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ. ಹಾಗಾದ್ರೆ ಏನು ಈ ಕಾರ್ಯಾಚರಣೆ ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ. ಹೌದು, ಕರಾವಳಿಯ ಖ್ಯಾತ ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡ ನದಿಯಲ್ಲಿ ಕಾರ್ಯಾಚರಣೆ ನಡೆಸುತ್ತಿದೆ ಎಂದರೆ ಆ ಕಾರ್ಯಾಚರಣೆ ಬಹಳ ಕಠಿಣವಾಗಿರುತ್ತೆ ಎಂಬ ಭಾವನೆ ಪ್ರತಿಯೊಬ್ಬರಲ್ಲಿ ಇರುತ್ತೆ. ಆ ತಂಡ ಸಾಮಾನ್ಯವಾಗಿ ನೀರಿನಲ್ಲಿ ಮುಳುಗಿ ಹೋದ ಶವ ಸೇರಿದಂತೆ ನದಿಯ ಆಳಕ್ಕೆ ಸೇರಿದ ವಸ್ತುಗಳನ್ನು ಶೋಧಿಸಿ ಹೊರತೆಗೆಯುವ ಸಾಹಸ ಕೆಲಸವನ್ನೇ ಮಾಡುತ್ತದೆ. ಅಂತೆಯೇ ನಿನ್ನೆಯಿಂದ ಅಂದರೆ ಸೋಮವಾರದಿಂದ ಮೂರೂರು ಗ್ರಾಪಂ ವ್ಯಾಪ್ತಿಯ ಬೊಗ್ರಿಬೈಲ್ನ ಅಘನಾಶಿನಿ ನದಿಯ ಆಳದಲ್ಲಿ ಶೋಧಿಸುವ ಕಾರ್ಯಾಚರಣೆ ನಡೆದಿದೆ. ಈ ಕಾರ್ಯಾಚರಣೆ ನೋಡಲೆಂದೇ ಸಾವಿರಾರು ಜನರು ನದಿಯ ಸುತ್ತಲೂ ನೆರೆದಿದ್ದಾರೆ. ಹಾಗಾದ್ರೆ ಇಷ್ಟೊಂದು ಜನ ಅಷ್ಟು ಕುತೂಹಲದಿಂದ ಶೋಧ ಕಾರ್ಯಾಚರಣೆ ವೀಕ್ಷಿಸುವುದರ ಹಿಂದೆ ಆ ಭಾಗದ ಜಾಗೃತ ದೇವ ಶ್ರೀ ನಂದಿಕೇಶ್ವರ ದೇವಾಲಯದ ಮೂಲ ನಂದಿ ಮೂರ್ತಿಯನ್ನ ಶೋಧಿಸುವ ಕಾರ್ಯಾಚರಣೆ ನಡೆದಿದೆ. ಇನ್ನು ಈ ಕಾರ್ಯಾಚರಣೆಯ ಔಚಿತ್ಯದ ಬಗ್ಗೆ ಶ್ರೀ ನಂದಿಕೇಶ್ವರ ದೇವಾಲಯದ ಆಡಳಿತ ಮಂಡಳಿಯವರನ್ನ ಕೇಳಿದಾಗ ದೇವಸ್ಥಾನದ ಇತಿಹಾಸವನ್ನೇ ಬಿಚ್ಚಿಟ್ಟಿದ್ದಾರೆ. ಈ ಭಾಗದಲ್ಲಿ ಪ್ರಸಿದ್ಧವಾದ ಶ್ರೀ ನಂದಿಕೇಶ್ವರ ದೇವಾಲಯಕ್ಕೆ ಸುಮಾರು 800 ವರ್ಷಗಳ ಇತಿಹಾಸವಿದೆಯಂತೆ. ಅಂದು ಸನ್ಯಾಸಿಯೋರ್ವರಿಂದ ಸ್ಥಾಪಿತವಾದ ಈ ದೇವಾಲಯದಲ್ಲಿ ಸ್ವಯಂ ನಂದೀಶ್ವರನೇ ವಾಸವಾಗಿದ್ದಾನೆ ಎಂಬ ನಂಬಿಕೆ ಅಲ್ಲಿನ ಭಕ್ತರಲ್ಲಿ ಪ್ರಬಲವಾಗಿದೆ. ಸುಮಾರು 250ರಿಂದ 300 ವರ್ಷಗಳ ಹಿಂದೆ ಈ ಭಾಗದ ಉಪ್ಪಿನಪಟ್ಟಣ ಪ್ರಸಿದ್ಧ ಬಂದರಾಗಿತ್ತು. ಉಪ್ಪುಗಳ ಸಾಗಾಣಿಕೆ ಈ ಬಂದರಿನಿಂದ ನಡೆಯುತ್ತಿತ್ತು. ಈ ದೇವಾಲಯದಲ್ಲಿ ವಾಸವಾಗಿದ್ದ ಬಸವ ಉಪ್ಪು ತಿನ್ನಲು ಬಂದರಿಗೆ ಹೋದಾಗ ಗುಂಡೇಟಿಗೆ ಬಲಿಯಾಗಿತ್ತು. ಉಪ್ಪಿನ ಪಟ್ಟಣದಿಂದ ದೇವಾಲಯದವರೆಗೂ ರಕ್ತದ ಕಲೆಗಳು ಮೂಡಿದ್ದವು. ಇದರ ಜೊತೆಗೆ ದೇವಾಲಯದಲ್ಲಿದ್ದ ನಂದಿಯ ಕಾಲಿಗೆ ಕೂಡ ಹಾನಿಯಾಗಿತ್ತು. ಭಿನ್ನಗೊಂಡ ನಂದಿಯ ಮೂರ್ತಿಯನ್ನ ಅಂದಿನ ಜನರು ಮೂಲಗದ್ದೆಯ ಅಘನಾಶಿನಿ ನದಿಯಲ್ಲಿ ತಂದು ಬಿಟ್ಟಿದ್ದರಂತೆ. ಬಳಿಕ ದೇವಾಲಯದಲ್ಲಿ ಪೂಜೆ ಪುನಸ್ಕಾರಗಳು ಮಾಡುತ್ತಾ ಬರಲಾಗಿದೆ. ಆದರೆ ಇತ್ತೀಚೆಗೆ ದೇವಾಲಯದ ಅಷ್ಟಬಂಧ ನಿಮಿತ್ತ ಆರೂಢ ಮತ್ತು ಅಷ್ಟಮಂಗಳ ಪ್ರಶ್ನಾವಳಿಯನ್ನ ನಡೆಸಿದಾಗ ದೇವಾಲಯದ ಮೂಲ ನಂದಿಯಲ್ಲಿ ಇನ್ನೂ ಚೈತನ್ಯ ಇರುವುದು ಗೊತ್ತಾಗಿದೆ. ದೇವಾಲಯದಲ್ಲಿ ಕೊಡುವ ಪೂಜೆ ಪುನಸ್ಕಾರವನ್ನು ಈಗಲೂ ಅದೇ ಹಳೆಯ ನಂದಿ ಸ್ವೀಕರಿಸುತ್ತಲಿದೆ ಎಂದು ಜ್ಯೋತಿಷ್ಯ ವಿದ್ವಾಂಸರು ಹೇಳಿದ್ದಾರೆ. ಹಾಗಾಗಿ ಕಳೆದೆರಡು ದಿನಗಳಿಂದ ನದಿಯಾಳದಲ್ಲಿರುವ ನಂದಿಯ ಹಳೆಯ ಮೂರ್ತಿಯನ್ನ ಶೋಧಿಸುವ ಕಾರ್ಯಾಚರಣೆ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ಈ ಕಾರ್ಯಾಚರಣೆ ನಡೆಯುವ ಸಂದರ್ಭದಲ್ಲಿ ಶ್ರೀ ನಂದಿಕೇಶ್ವರ ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷ SV Bhat, ಉಪಾಧ್ಯಕ್ಷ ವಿಶ್ವನಾಥ್ ಭಟ್, ಕಾರ್ಯದರ್ಶಿ CG Hegde, ಪ್ರಧಾನ ಅರ್ಚಕರಾದ ಈಶ್ವರ್ ಜೋಶಿ, ಅನಂತ್ ಭಟ್, ಸೀತಾರಾಮ್ ಜೋಶಿ, ರಾಘು ಹೆಗಡೆ, ಭೂಷಣ್ ಜೋಶಿ, MH Bhat, Hammu Gowda ಹಾಗೂ ಟ್ರಸ್ಟ್ನ ಅಧ್ಯಕ್ಷ ಕೇಶವ್ ಹೆಗಡೆ, LR Hegde, Ramesh Hegde, ಊರಿನ ಜನರು ಉಪಸ್ಥಿತರಿದ್ದರು.
ನಾವು ಬಹಳ ಕಾಲದಿಂದ ನಮ್ಮ ಕುಟುಂಬ ಈ ನಂದಿಕೇಶ್ವರ ದೇವಾಲಯದ ಮುಖ್ಯ ಅರ್ಚಕತ್ವವನ್ನು ವಹಿಸಿಕೊಂಡು ಬರ್ತಾ ಇದೆ. ಇವತ್ತು ಪ್ರಸ್ತುತ ನಾನು ನಿರ್ವಹಿಸ್ತಾ ಇದ್ದೇನೆ ಆ ಕೆಲಸವನ್ನ.
ನೀರು ಬಂತು ಹೋಗ ಅಲ್ಲಿಗೆ ಹೋಗು.
ನಮ್ಮ ಈ ಅಷ್ಟಮಂಗಲದಲ್ಲಿ ಮತ್ತು ನಮ್ಮ ಕುಲಗುರುಗಳ ಒಂದು ಪ್ರೇರಣೆಯ ಏನೋ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕೆಲಸ ಆದಷ್ಟು ಬೇಗ ಆಗಬೇಕು ಅಂತ ತಿಳಿಸಲಾಗಿ, ಇದರಿಂದ ನಿಮ್ಮ ಊರಿಗೆ ಒಳ್ಳೆಯದಾಗ್ತದೆ, ಇದನ್ನು ಮಾಡಿ ಆದಷ್ಟು ಬೇಗ ಅಂತ ಹೇಳಲಾಗಿ, ಇವತ್ತಿನಿಂದ ನಾವೆಲ್ಲರೂ ಕೂಡಿ ಎಲ್ಲ ನಂದಿಕೇಶ್ವರನ ನಿನ್ನೆಯ ದಿನದಲ್ಲಿ ನಂದಿಕೇಶ್ವರನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ, ನಮ್ಮ ಈಶ್ವರ್ ಮಲ್ಪೆ ಅವರನ್ನು ಕರೆಸಿ ಈ ಕಾರ್ಯದಲ್ಲಿ ನಿನ್ನೆಯಿಂದ ಇವತ್ತಿನವರೆಗೂ ಮಗ್ನರಾಗಿದ್ದೇವೆ. ಆ ದೇವರು ಆದಷ್ಟು ಬೇಗ ಈ ಒಂದು ಕೆಲಸ ಸುಲಲಿತವಾಗಿ ಮುಗಿಸಿಕೊಟ್ಟು ನಮ್ಮ ಇಡೀ ಗ್ರಾಮಕ್ಕೂ, ಈ ಬೊಗರಿಬೈಲು, ಕುಡುವಳ್ಳಿ, ಕಲ್ಲಬ್ಬೆ ಹೀಗೆ ಸುತ್ತಮುತ್ತಲ ಎಲ್ಲ ಗ್ರಾಮಕ್ಕೂ ಸಹ ಒಳ್ಳೇದು ಮಾಡಲಿ, ಮಾ ಸ್ವಸ್ಥಾನಕ್ಕೆ ಬಂದು ಅದು ಸೇರಲಿ ಅಂತ ನಾವೆಲ್ಲ ಮತ್ತೊಮ್ಮೆ ಆ ದೇವರಲ್ಲಿ ಬೇಡಿಸಿ ಪ್ರಾರ್ಥನೆಯನ್ನು ಮಾಡಿ ಆಶಿಸ್ತಾ ಇದ್ದೇವೆ. ಈ ಕೆಲಸ ಆದಷ್ಟು ಬೇಗ ಯಶಸ್ವಿಯಾಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಪರವಾಗಿ ಈಶ್ವರ್ ಮಲ್ಪೆ ನಮ್ಮ ಪ್ರೀತಿಯ ಕರೆಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಕಮಿಟಿ ಪರವಾಗಿ ಹಾಗೂ ಸಮಸ್ತ ಊರಿನ ಕುಳುವಾರ ರಕ್ಷಕರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಪ್ರಯತ್ನ ನಡೀತಾ ಇದೆ. ಆ ದೇವರು ಆದಷ್ಟು ಬೇಗ ನಮಗೆ ಕರುಣೆಯನ್ನು ತೋರಿಸಿ ನಮಗೆ ಆ ಮೂರ್ತಿ ಮೇಲೆ ಬರುವಂಗೆ ಆಗಲಿ ಹೇಳಿ ಎಲ್ಲ ಇಲ್ಲಿ ಹೇಳ್ತಕ್ಕಂಥ ಎಲ್ಲ ಜನರ ಒಂದು ಅಪೇಕ್ಷೆ, ಆಸೆ ಅದನ್ನು ನೆರವೇರಿಸಲಿ ಆದಷ್ಟು ಬೇಗ ನಾವು ಕೇಳ್ಕೊಳ್ತಾ ಇದ್ದೇವೆ.
ಸುಮಾರು ಇಂತಹ ದೇವರ ಮೂರ್ತಿಗಳು ತೆಗೆದಿದೆ. ನಾಗನಾಗಲಿ, ವಿಷ್ಣು ದೇವರದಾಗಲಿ ತುಂಬ ಮೂರ್ತಿಗಳು ನೀರಡಿಯಲ್ಲಿ ಸಿಕ್ಕಿದೆ. ಆದರೆ ಇವತ್ತು ಕೆಲವು 10 ವರ್ಷ ಬಿಟ್ಟು ಸಿಕ್ಕಿದೆ. ಆದರೆ ಇದು 2500 ವರ್ಷಗಳ ಇತಿಹಾಸ ಉಂಟು. ಆದಷ್ಟು ಬೇಗ ಕಣ್ಣಿಗೆ ಗೋಚರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆದಷ್ಟು ಬೇಗ ಸಿಗಲಿ. ಈ ಊರಿನ ಒಂದು ಸಂಕಷ್ಟಕ್ಕೆ ಇದ್ದವರು ಒಳ್ಳೇದಾಗಲಿ, ಈ ಗ್ರಾಮಕ್ಕೆ ಒಳ್ಳೇದಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
Canara Plus News, Kumta.